ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Bindu neduveer YouTube channel. ಇವತ್ತು ನಾನು ಒಂದು ಹೊಸ ಟಾಪಿಕ್ನ ನಿಮಗೆ ಹೇಳೋದಕ್ಕೆ ಅಂತ, ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಸೊ ಅದು ಏನಪ್ಪ ಅಂತ ಹೇಳಿದ್ರೆ, ಮೋಸ್ಟ್ ಕಾಮನ್ ಆಗಿ ಎಲ್ಲರ ಪ್ರೆಗ್ನೆನ್ಸಿಯಲ್ಲೂ ಇರ್ತಕ್ಕಂಥ ಒಂದು ಡೌಟ್ ಇದು. ಸೊ ಪ್ಲೆಸೆಂಟಾ ಅಂದರೆ ಏನು? ಪ್ಲೆಸೆಂಟಾ ಅಂದರೆ ಇವಾಗ ಸ್ಕ್ಯಾನಿಂಗ್ ರಿಪೋರ್ಟಲ್ಲೆಲ್ಲ ಕೊಟ್ಟಿರ್ತಾರೆ, ಪ್ಲೆಸೆಂಟಾ ಆಂಟೀರಿಯರ್ ಇದೆ, ಪ್ಲೆಸೆಂಟಾ ಪೊಸಿಷನ್ ಬಂದು ಪೋಸ್ಟೀರಿಯರ್ ಇದೆ. ಸೊ ಈ ರೀತಿಯಾಗಿ ಅವರೇನಾದ್ರೂ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಮೆನ್ಷನ್ ಮಾಡಿದ್ದಾಗ ಸೊ ನಾವು ಅದನ್ನು ತಿಳ್ಕೊಂಡಿರ್ತೀವಿ. ಬಟ್ ಅದಕ್ಕಿಂತ ಮುಂಚೆ what is placenta? Placenta ಅಂದರೆ ಏನು, ಅದರಿಂದ ಯೂಸಸ್ ಏನು, ಮತ್ತು ಅದನ್ನು ಏನಕ್ಕೆ ಅದಷ್ಟು ಇಂಪಾರ್ಟೆಂಟ್ ಆಗುತ್ತೆ ಪ್ರೆಗ್ನೆನ್ಸಿಯಲ್ಲಿ ಅಂತ ಕೆಲವೊಂದಷ್ಟು ಡೌಟ್ಗಳನ್ನ ಹಾಗೆ ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡೋಣ ಅಂತ ನಾನು ಇವತ್ತು ಈ ಒಂದು ಈಸಿಯಾಗಿ ಅರ್ಥ ಆಗೋ ಥರ ಒಂದು ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದು ಬೇಸಿಕ್ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಇದರಿಂದ ಏನೇ ಇಂಪ್ಯಾಕ್ಟ್ಫುಲ್ ಆಗಿ ನೀವು ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆಗೆ ನೀವು ಮಸ್ಟ್ ಆ್ಯಂಡ್ should ನಿಮ್ಮ ಗೈನಕಾಲಜಿಸ್ಟ್ನ ಸಜೆಸ್ಟ್ ಮಾಡೋದು ತುಂಬ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ because ಯಾಕೆ ಅಂತ ಹೇಳಿದ್ರೆ every pregnancy has a different ಅಂತ ಹೇಳ್ತೀನಿ ನಾನು ತುಂಬ ಸಲ ಹೇಳಿದ್ದೀನಿ ಆ್ಯಂಡ್ ಯಾವಾಗಲೂ ಕೂಡ ಹೇಳ್ತಾನೆ ಹೋಗ್ತೀನಿ. ಸೊ ಪ್ರತಿಯೊಂದು ಪ್ರೆಗ್ನೆನ್ಸಿನೂ ಒಬ್ಬರ ಥರನೇ ಇನ್ನೊಬ್ರದ್ದು ಇರೋಲ್ಲ. ಸೊ ಪ್ರತಿಯೊಬ್ಬರಿಗೂ ವೇರಿಯೇಷನ್ಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸೊ ಇದು ಬೇಸಿಕ್ಕಾಗಿ ಒಂದಷ್ಟು ಇನ್ಫಾರ್ಮೇಷನ್ಸ್ನ ಹೇಳ್ಬೋದು. ಸೊ ಏನಪ್ಪ ಅಂತ ಹೇಳಿದ್ರೆ, what is placenta? Placenta ಅಂತ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಇದು ಎವರಿ ಪ್ರೆಗ್ನೆನ್ಸಿಯಲ್ಲಿ ಗರ್ಭದೊಳಗಡೆಗೆ ಇಂಪಾರ್ಟೆಂಟ್ ಆರ್ಗನ್ ಆಗಿರುತ್ತೆ ಇದು. ಸೊ ಇದ್ರ ಯೂಸಸ್ ಏನಿದು? ಸೊ ಈ ಪ್ಲೆಸೆಂಟಾಯಿಂದ ಯೂಸಸ್ ಏನಪ್ಪ ಅಂತ ಹೇಳಿದ್ರೆ, ಗರ್ಭಚೀಲದೊಳಗೆ ಈ ಪ್ಲೆಸೆಂಟಾ ಫಾರ್ಮ್ ಆಗುತ್ತೆ. ಸೊ ಈ ಗರ್ಭಚೀಲ ಹೀಗಿದೆ ಅಂತ ಹೇಳಿದ್ರೆ ಅದು ಯಾವ ಪೊಸಿಷನಲ್ಲಿ ಬೇಕಾದರೂ, ಯಾವ ಇದರಲ್ಲಿ ಯಾವ ಪ್ಲೇಸ್ ಪ್ಲೇಸಲ್ಲಿ ಬೇಕಾದ್ರೂ ಅದು ಫಾರ್ಮ್ ಆಗ್ಬೋದು. ಸೊ ಇದು ಯಾವ ಥರ ಇರುತ್ತೆ ಅಂದರೆ ಬೇಸಿಕಲಿ ಒಂದು ಪ್ಲೇಟ್ ಥರ ಅಂತ ಹೇಳ್ಬೋದು, ಒಂದು ತಟ್ಟೆ ಥರ ಅದು ಫಾರ್ಮ್ ಆಗ್ಬೋದು. ಸೊ ಅದರಲ್ಲಿ ಬರೀ ರಕ್ತನಾಳಗಳೇ ಇರುತ್ತೆ, ಅದು ಅದರಿಂದ ಫಾರ್ಮ್ ಆಗುತ್ತೆ. ಸೊ ಇದ್ರ ಯೂಸಸ್ ಏನಪ್ಪ ಅಂತ ಹೇಳಿದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ನಾನು ಇವಾಗ ಪ್ರೆಗ್ನೆಂಟ್, ನಾನು ಏನೇ ಫುಡ್ನ ನಾನು ಫೀಡ್ ಮಾಡಿದ್ರು ಕೂಡ ಅದು ನನ್ನ ಮಗುಗೆ ಹೋಗುತ್ತೆ ಅಂತ ಹೇಳ್ತಾರೆ. ಹೆಂಗೆ ಹೋಗುತ್ತೆ? ಸೊ ನಾವೇನೇ ಫುಡ್ನ ನಾವು ತಿಂದರೂ ಕೂಡ ಅದು ಫಸ್ಟು ನಮ್ಮ ಬಾಡೀಲಿ ಅಬ್ಸರ್ವ್ ಆಗುತ್ತೆ. ನೀಟಾಗಿ ಅಬ್ಸರ್ವ್ ಆದಮೇಲೆ ಅದರೆಲ್ಲ ನ್ಯೂಟ್ರಿಷಿಯಸ್ ಎಲ್ಲನ ಡಿವೈಡ್ ಆಗಿ ಅದೆಲ್ಲ ಕೂಡ ಅಂಬಲಿಕಲ್ ಕಾರ್ಡ್ ಅಂತ ಏನು ಹೇಳ್ತೀವಿ, ಒಕ್ಕಳ ಬಳ್ಳಿ, ಅದ್ರ ಮುಖಾಂತರ ಪ್ಲೆಸೆಂಟಾಗೆ ಅದು ಹೋಗುತ್ತೆ. ಪ್ಲೆಸೆಂಟಾಗಿ ಅದು ಯಾವ ರೀತಿಯಾಗಿ ಹೋಗುತ್ತೆ ಅಂತ ಅಂದರೆ ರಕ್ತದ ರೀತಿಯಲ್ಲಿ ಹೊರಟೋಗುತ್ತೆ ಅದು, ಸರಿನಾ? ಆ ಬ್ಲಡ್ಡು ಯಾವ ರೀತಿಯಾಗಿ ಮಗು ಬಾಡಿಗೆ ಅಬ್ಸರ್ವ್ ಆಗುತ್ತೆ, ಸೊ ಅದೇ ರೀತಿಯಾಗಿ ಗುಡ್ ಬ್ಲಡ್ ಹೋಗುತ್ತೆ. ಅದರಿಂದ ಮತ್ತೆ ಬ್ಯಾಡ್ ಬ್ಲಡ್ ವಾಪಸ್ಸು ಅದರಿಂದಲೇ ತಾಯಿ ದೇಹಕ್ಕೆ ಬರುತ್ತೆ. ಸೊ ಗುಡ್ ಬ್ಲಡ್ನ ಬಾಡಿಯಿಂದ ಅಬ್ಸರ್ವ್ ಮಾಡಿಕೊಳ್ಳುತ್ತೆ, ಬ್ಯಾಡ್ ಬ್ಲಡ್ನ ಎಕ್ಸ್ಪೋಸ್ ಮಾಡುತ್ತೆ. ಸೇಮ್ ಹಾರ್ಟ್ ಮಾಡೋ ಕೆಲಸನ ಇದು ಬೇಬಿಗೆ ಮತ್ತು ತಾಯಿಗೆ ನಡುವೆ ಆಗುವಂಥ ಕೆಲಸನ ಇದು ಮೇಜರ್ ರೋಲ್ನ ಪ್ಲೆಸೆಂಟಾ ಮಾಡುತ್ತೆ, ಓಕೆನಾ? ಸೊ ಇವಾಗ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಸೊ ಇದರಲ್ಲಿ ತುಂಬ ಡೌಟ್ಸ್ ಬರೋ ಅಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಇದು ನಮಗೆ ಪ್ಲೆಸೆಂಟಾ ಫಾರ್ಮ್ ಆಗಿರೋದು ಅದು ಯಾವ ಪ್ಲೇಸಲ್ಲಿ ಫಾರ್ಮ್ ಆಗಿದೆ ಅಂತ ಗೊತ್ತಾಗೋದು ಆಲ್ಮೋಸ್ಟ್ ಒಂದು ಸೆವೆಂಟೀನ್ ಟು ಏಯ್ಟೀನ್ ವೀಕ್ಸ್ ಆಗಿರಬೇಕು. ಫಿಫ್ತ್ ಸ್ಕ್ಯಾನಲ್ಲಿ ನಮಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ. ಅಂದರೆ ಅದು ಲೋ ಲೈನ್ ಪ್ಲೆಸೆಂಟಾ ಇದೆಯಾ ಅಥವಾ ಆ್ಯಂಟೀರಿಯರ್ ಇದೆಯಾ ಅಥವಾ ಪೋಸ್ಟೀರಿಯರ್ ಇದೆಯಾ, ಅಥವಾ ಎಲ್ಲಿ ಲೋ ಲೈನ್ ಪ್ಲೆಸೆಂಟಾಗಿಂತ ಇನ್ನೂ ಕೆಳಗಡೆ ಅಂತ ಹೇಳಿದ್ರೆ ಅದು placenta praevia ಅಂತ ಹೇಳ್ತಾರೆ. ಸೊ ಅದಾಗಿದೆಯಾ ಅನ್ನೋದು ಅಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಇವಾಗ ಲೋ ಲೈನ್ ಪ್ಲೆಸೆಂಟಾ ಬಗ್ಗೆ ಹೇಳ್ತೀನಿ. ಆ್ಯಂಟೀರಿಯರ್ ಮತ್ತು ಪೋಸ್ಟೀರಿಯರ್ ಅಂದರೆ ಗೊತ್ತಿರುತ್ತೆ. ಸೊ ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಲೋ ಲೈನ್ ಪ್ಲೆಸೆಂಟಾ ಅಂದರೆ ಏನು? ಲೋ ಲೈನ್ ಪ್ಲೆಸೆಂಟಾ ಅಂತ ಏನಾದರೂ ನಮಗೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂದರೆ ಸೊ ಹೋಗೋ ನಮಗೆ ಟೆನ್ಷನ್ ಆಗಿಬಿಡುತ್ತೆ. ಸೊ ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಸೊ ಏನಿದು ಲೋ ಲೈನ್ ಪ್ಲೆಸೆಂಟಾ? ಇದು ಅಂದರೆ ಎಲ್ಲರಿಗೂ ಆಗಲ್ಲ, ಏನಕ್ಕಿದು ಈ ಥರ ಆಗಿದೆ, ಏನಿರ್ಬೋದು, ಇದರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ, ಏನಾಗ್ಬೋದು? ಅಂದರೆ ಲೋ ಲೈನ್ ಪ್ಲೆಸೆಂಟಾ ಇದ್ದವ್ರಿಗೆ ನಾರ್ಮಲ್ ಡೆಲಿವರಿ ಆಗೋದೇ ಇಲ್ವಾ, ಟ್ರೈ ಮಾಡೋದು ವೇಸ್ಟಾ, ಅಥವಾ ಸಿ ಸೆಕ್ಷನ್ನೇ ಮಾಡಿಸ್ಕೋಬೇಕಾ, ಅದು ಮಸ್ಟ್ ಆ್ಯಂಡ್ ಶುಡ್ಡಾ, ಅಥವಾ ಬೇಬಿಗೆ ಹಾರ್ಮ್ ಆಗುತ್ತಾ? ಈ ಥರ ಎಲ್ಲ ಸೋ ಮೆನಿ ಕ್ವಶನ್ಸು ನಮ್ಮ ತಲೆಯಲ್ಲಿ ಓಡ್ತಾ ಹೋಗುತ್ತೆ. ಸೊ ಇದಕ್ಕೋಸ್ಕರ ನಾವು ಡಾಕ್ಟರ್ನ ಆದಷ್ಟು ನಾವು ತಲೆ ತಿಂತೀವಿ, ಅಂದರೆ ನಮ್ಮ ಡೌಟ್ನ ಕ್ಲಿಯಾರಿಫೈ ಮಾಡ್ಕೊಳ್ಳೋದಕ್ಕೆ ಅಥವಾ ನಾವು ಯಾವ ರೀತಿಯಾಗಿರಬೇಕು. Because ನಾವು ನಮ್ಮದಷ್ಟೇ ಜೀವ ಅಲ್ಲ, ನಮ್ಮೊಳಗೊಂದು ಜೀವ ಇರುತ್ತೆ, ಆ ಜೀವನ ನಾವು ಕಾಪಾಡ್ಕೋಬೇಕು. ಅದಕ್ಕೋಸ್ಕರ ಈಗ ನಾವು ಪ್ರತಿಯೊಂದು ಸ್ಟೆಪ್ಪು ಕೂಡ ಅಲ್ಲಿ ವೆರಿ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಇನ್ ಕೇಸ್ ನಾವೇನಾದರೂ ಒಂದು ಎಕ್ಸ್ಟ್ರಾ ಫುಡ್ ತೊಗೊಂಡು ಅದರಿಂದ ಏನಾದರೂ ಮಗುಗೆ ಎಫೆಕ್ಟ್ ಆದರೆ ಅದು ನಮಗೇನೆ ಹಾರ್ಮ್ ಅಲ್ವಾ? ಸೊ ಹಾಗಾಗಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಡೌಟ್ಸ್ಗಳಾಗಲಿ ತುಂಬ ಕ್ವಶನ್ಸ್ ಉಟ್ಕೊಳ್ಳುತ್ತೆ. ಸೊ ಹಾಗಾಗಿ ಲೋ ಲೈನ್ ಪ್ಲೆಸೆಂಟಾ ಬಂದರೆ ಟೆನ್ಷನ್ ತೊಗೋಬೇಕಾ? ಸೊ ನನ್ನ ಪ್ರಕಾರ ಕೇಳೋದಾದರೆ ಲೋ ಲೈನ್ ಪ್ಲೆಸೆಂಟಾ ಬಂದು ಅದು ಎಷ್ಟು ಸೆಂಟಿಮೀಟರಲ್ಲಿ ಇದೆ ಅನ್ನೋದ್ರ ಬಗ್ಗೆ ಡಿಪ್ ಅದು ಡಿಸೈಡ್ ಆಗುತ್ತೆ. ಇನ್ ಕೇಸ್ ಗರ್ಭದ್ವಾರದಿಂದ, ಇವಾಗ ಇದು ಗರ್ಭದ್ವಾರ ಅಂತ ಹೇಳಿದ್ರೆ ಗರ್ಭದ್ವಾರದಿಂದ ಒಂದು ತ್ರೀ ಸೆಂಟಿಮೀಟರ್ ಒಳಗಡೆ ಇದೆ ಅಂತ ಹೇಳಿದ್ರೆ ಅದು ತೊಂದರೆ ಇಲ್ಲ. ಯಾಕೆ ಅಂತಂದರೆ ಗರ್ಭಕೋಶ ಬೆಳೀತಾ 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 ಅದು ಪ್ಲೆಸೆಂಟಾ ಕೂಡ ಮೇಲೆ ಪೊಸಿಷನ್ ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಗರ್ಭ ಹಿಗ್ಗುತ್ತೆ, ಮೇಲ್ಗಡೆ ಥಿಕ್ನೆಸ್ ಆಗುತ್ತೆ. ಸೊ ಒಂದು ಬಲೂನ್ನ ಬ್ಲೋ ಮಾಡಿದಾಗ ಹೇಗೆ ಕೆಳಗಡೆಯಿಂದ ಹಿಂಗೆ ಬ್ಲೋ ಆಗುತ್ತೆ, ಸೊ ಆ ರೀತಿಯಾಗಿ ಅದು ಹಿಗ್ಗುತ್ತೆ. ಪ್ಲೆಸೆಂಟಾ ಇಲ್ಲಿ ಲೋ ಲೈನಲ್ಲಿ ಇದ್ದಿದ್ದು ಈ ಕಡೆ ಆದರೂ ಫಾರ್ಮ್ ಆಗ್ಬೋದು, ಈ ಕಡೆ ಆದರೂ ಫಾರ್ಮ್ ಆಗ್ಬೋದು, ಹಿಂಗೆ ಹಿಂಗೆ ಯಾವ ಕಡೆ ಆದರೂ ಬೇಕಾದರೂ ಅದು ಮೂಮೆಂಟ್ಸ್ನ ಮಾಡ್ಕೋಬೋದು, ಓಕೆನಾ? ಸೊ ಈ ರೀತಿಯಾಗಿ ಇದು ಫಾರ್ಮ್ ಆದಾಗ ಮೇಲ್ಗಡೆ ಹೋಯಿತು ಅಂದರೆ ಬೆಟರ್, ಏನು ಪ್ರಾಬ್ಲಮ್ ಇರೋದಿಲ್ಲ. ಇನ್ ಕೇಸ್ ಅದು ಅಲ್ಲೇ ಬಂದು ಇವಾಗ ಗರ್ಭದ್ವಾರದಾಗೇ ಫುಲ್ಲು ಹಿಂಗೆ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಅದನ್ನು placenta praevia ಅಂತ ಹೇಳ್ತಾರೆ, ಓಕೆನಾ? ಇದು ಗರ್ಭದ್ವಾರನ ಕ್ಲೋಸ್ ಮಾಡ್ಕೊಳ್ಳುತ್ತೆ, ಅಂದರೆ ಕಚ್ಕೊಳ್ಳುತ್ತೆ ಆ ಥರ. ಸೊ ಇದರಲ್ಲೂ ಕೂಡ ಎಷ್ಟು ಆಗಿದೆ, ಎಷ್ಟು ಪರ್ಸೆಂಟೇಜ್ ಅಂದರೆ ಒಂದು ಸ್ವಲ್ಪ ಓಪನ್ ಆಗಿದೆಯಾ, ಸ್ವಲ್ಪ ಜಾಸ್ತಿ ಇದೆಯಾ, ಈ ಥರ ಆಗಿದೆಯಾ, ಅದನ್ನೆಲ್ಲ ಚೆಕ್ ಮಾಡಿ placenta praevia ಎಷ್ಟು ಅದು ಅಂತೇಳಿ, ಅದು ಕ್ರಿಟಿಕಲ್ಲ ಏನು ಅಂತೇಳಿ ಹೇಳ್ತಾರೆ ಡಾಕ್ಟರ್ಸ್, ಓಕೆನಾ? ಸೊ ಇವಾಗ ನಾವು ಅದ್ರ ಬಗ್ಗೆ ಬೇಡ, placenta ಲೋ ಲೈನ್ ಪ್ಲೆಸೆಂಟಾ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ಲೋ ಲೈನ್ ಪ್ಲೆಸೆಂಟಾದಲ್ಲಿ ಇವಾಗ ಗರ್ಭದ್ವಾರದಿಂದ ಒಂದು ತ್ರೀ ಸೆಂಟಿಮೀಟರಿಂದ ಮೇಲೆ ಇದೆ ಅಂತ ಹೇಳಿದ್ರೆ ಅದು nothing to worry. So normal ಆಗೋ ಚಾನ್ಸಸ್ ಇರುತ್ತೆ, ನಾರ್ಮಲಿಗೆ ಕೂಡ ಟ್ರೈ ಮಾಡ್ತಾರೆ. ಇನ್ ಕೇಸ್ placenta praevia ಬಂತು ಅಂದರೆ ಏನು ಕಾಷನ್ಸ್ ತಗೋಬೇಕು, ಏನೇನೆಲ್ಲ ಹೇಳ್ತಾರೆ doctor. Must and should bed rest, complete bed rest ಹೇಳ್ತಾರೆ. ಯಾವುದೇ ರೀತಿ ಎಕ್ಸಸೈಸ್ ಮಾಡೋಂಗಿಲ್ಲ, ವಾಕಿಂಗ್ ಮಾಡೋಂಗಿಲ್ಲ, ಆ್ಯಂಡ್ ತುಂಬ ಹೊತ್ತು ನಿಂತ್ಕೊಳಂಗಿಲ್ಲ. ಏನಕ್ಕಪ್ಪ ಅಂತ ಹೇಳಿದ್ರೆ ಅದು ಗರ್ಭದ್ವಾರದ ಕೆಳಗಡೆನೇ ಇರುತ್ತೆ, ಯೂಟ್ರಸ್ ಹತ್ರನೇ ಇರುತ್ತೆ ಅದು ಪ್ಲೆಸೆಂಟಾ ಫುಲ್ಲು ಕ್ಲೋಸ್ ಆಗಿರುತ್ತೆ. So baby weight plus body ನಮ್ಮ ವೆಯ್ಟು ಎಲ್ಲ ಕೂಡ ಬಂದು ಯೂಟ್ರಸ್ ಮೇಲೆ ಕಂಪ್ರೆಸ್ ಆದಾಗ, ಪ್ಲೆಸೆಂಟ ಮೇಲೆ ಕಂಪ್ರೆಸ್ ಆದಾಗ ಆ ಬ್ಲಡ್ ವೆಸಲ್ಸ್ ತಿನ್ನಾಗಿರೋದು ಅದು ಸ್ವಲ್ಪ ಬ್ರೇಕ್ ಆಗಿ ಬ್ಲೀಡಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಿಂದ ಮಗುಗೆ ಕೂಡ ತೊಂದರೆ ಆಗ್ಬೋದು ಅಥವಾ ತಾಯಿಗೆ ಕೂಡ ತೊಂದರೆ ಆಗ್ಬೋದು. ಸೊ ಈ ಥರ ರಿಸ್ಕ್ಸ್ ಇರೋದ್ರಿಂದ ಡಾಕ್ಟರ್ ಏನು ಹೇಳ್ತಾರೆ, ಸೊ ಆದಷ್ಟು ನೀವು ವಾಕ್ ಮಾಡಬಾರ್ದು, ಹಾಗೆ ಕಂಪ್ಲೀಟ್ ಒಂದು ವಾಶ್ರೂಮಿಗೆ ಹೋಗ್ಬೋದು ಮತ್ತು ಕುತ್ಕೋ ಅಷ್ಟೇ ಹೇಳೋದು, ಜಾಸ್ತಿ ಅದನ್ನು ಕೂಡ ಹೇಳೋದಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಬೆಡ್ ರೆಸ್ಟ್ ಮಾಡೋಕ್ಕೇ ಹೇಳ್ತಾರೆ, ಕಂಪ್ಲೀಟ್ ಬೆಡ್ ರೆಸ್ಟೇ ಹೇಳೋದು ಸಜೆಸ್ಟ್ ಮಾಡ್ತಾರೆ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ವಾಕ್ ಮಾಡೋಂಗಿಲ್ಲ ಅವರು, ಫಿಸಿಕಲ್ ಕಾಂಟ್ಯಾಕ್ಟ್ ಮಾಡೋಂಗಿಲ್ಲ, then ಯಾವುದೇ ರೀತಿಯ ವೆಯ್ಟ್ ಲಿಫ್ಟಿಂಗ್ ಮಾಡೋ ಹಾಗಿಲ್ಲ, then ಆಮೇಲೆ ಏನೇ ತಿನ್ನಬೇಕು ಅಂತಂದ್ರೂ ಕೂಡ ಡಾಕ್ಟರ್ ಸಜೆಷನ್ ಇಲ್ಲದೆ ಅವ್ರೇನು ಮಾಡೋ ಹಾಗಿಲ್ಲ. ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೂ ಕೂಡ ಕೆಲವರು ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಸೊ ನಾವು ಕೂತ್ಕೊಂಡು ಮಾಡೋದಲ್ವ, ಆರಾಮಾಗಿ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ತುಂಬ ಜನದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಅದನ್ನು ಬೇಡ ಅಂತಲೇ ಹೇಳ್ತಾರೆ ಡಾಕ್ಟರ್. ಕಂಪ್ಲೀಟ್ ಬೆಡ್ ರೆಸ್ಟ್ ಇರಬೇಕು, ಏಕೆಂದರೆ ಯೂಟ್ರಸ್ ಮೇಲೆ ಮತ್ತು ಪ್ಲೆಸೆಂಟ್ ಮೇಲೆ ಯಾವುದೇ ರೀತಿ ಪ್ರೆಷರ್ಸ್ ಬೀಳೋ ಹಾಗಿಲ್ಲ. ಇನ್ ಕೇಸ್ ಅವ್ರು ಕೂತ್ಕೊಂಡಿದ್ದು ಸಡನ್ನಾಗಿ ಎದ್ದರು ಅಥವಾ ಸಡನ್ನಾಗಿ ಕೂತ್ಕೊಂಡ್ರು ಸ್ವಲ್ಪ ಹೊತ್ತು ಅಂದರೆ ಕೂಡ ಅಲ್ಲಿ ಬ್ಲೀಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಎಷ್ಟು ಪ್ರಿವೆನ್ಷನ್ ಮೆಥಡ್ನ ನಾವು ಯೂಸ್ ಮಾಡ್ತೀವಿ, ಡಾಕ್ಟರ್ ಹೇಳ್ದಂಗೆ ಕೇಳ್ತೀವಿ, ಸೊ ನಮಗೆ ತುಂಬ ಯೂಸ್ಫುಲ್ಲಾಗಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಮೋರ್ ಓವರ್ ಯಾರಿಗೆಲ್ಲ placenta praevia ಇದೆ ನೈಂಟಿ ನೈನ್ ಪರ್ಸೆಂಟ್ ಡೌಟು, ಅವರಿಗೆ ನಾರ್ಮಲ್ ಆಗೋ chances ninety nine point nine percent doubt. So ಹಾಗಲ್ಲ, ಸೊ ಆಲ್ಮೋಸ್ಟು ಇದು ರಿಸ್ಕ್ ಅಂತಲೇ ಹೇಳ್ಬೋದು. ಅದನ್ನೆಲ್ಲನ ಡಾಕ್ಟರ್ ಡಿಸೈಡ್ ಮಾಡಿ ಸಿ ಸೆಕ್ಷನ್ನೇ ಮಾಡೋದಕ್ಕೆ ಅಂತ ಜಾಸ್ತಿ ಟ್ರೈ ಮಾಡ್ತಾರೆ. ಸೊ ಲೋ ಲೈನಿಂಗ್ placenta ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಅದೇ ಸೆಂಟಿಮೀಟರ್ ಎಷ್ಟಿದೆ ಅಂತ ಹೇಳ್ತಾ ಚೆಕ್ ಮಾಡ್ತಾರಲ್ವ. ಸೊ ತ್ರೀ ಸೆಂಟಿಮೀಟರ್ ಒಳಗಡೆ ಇದ್ದರೆ ನಾರ್ಮಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನ್ಯಾಚುರಲಿ ಪೇಯ್ನ್ ಬಂತ ಅಂತ ಹೇಳಿದ್ರೆ, ಅಥವಾ ಯಾವುದೇ ರೀತಿ ಬ್ಲೀಡಿಂಗ್ ಆಗಿಲ್ಲ, ಅಥವಾ ಏನು ಪ್ರಾಬ್ಲಮ್ ಇಲ್ಲ, ಹೆಲ್ದಿ ಆಗಿದ್ದಾರೆ, ಬೇಬಿ ಕೂಡ ಹೆಲ್ದಿ ಆಗಿದೆ, ಹಾರ್ಟ್ ಬೀಟ್ ಎಲ್ಲ ನಾರ್ಮಲ್ ಇದೆ, ಸೊ ಈ ಥರ ಎಲ್ಲ ಏನು ಕಾಂಪ್ಲಿಕೇಶನ್ಸ್ ಇಲ್ಲ ಅಂತ ಇದ್ದ ಚಾನ್ಸ್ ಇದ್ದಾಗ ನಾರ್ಮಲ್ ಡೆಲಿವರಿಗೆ ಹೋಗ್ತಾರೆ ಕಂಟಿನ್ಯೂಸ್. ಸೊ ಓಕೆನಾ, ಇಷ್ಟೆಲ್ಲ ಇದ್ದಾಗ ಫಿಫ್ತ್ ಸ್ಕ್ಯಾನಿಂಗಲ್ಲಿ ಏನು ನಮಗೆ ಡಾಕ್ಟರ್ ಹೇಳ್ತಾರೆ ಈ ಥರ ಇದೆ, ನೀವು ಹುಷಾರಾಗಿರಬೇಕು ಅಂತ. ಸೊ ಆ ಡಾಕ್ಟರ್ ಹೇಳಿದ್ದನ್ನು ನಾವು ಚಾಚು ತಪ್ಪದೆ ನಾವು ಫಾಲೋ ಮಾಡಿದ್ರೆ ಸೊ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನಾವು ನಮ್ಮ ಹೆಲ್ದಿ ಬೇಬಿಗೆ ನಾವು ಡೆಲಿವರಿ ಕೊಡ್ಬೋದು. ಓಕೆನಾ, ಇದಿಷ್ಟು ಪ್ಲೆಸೆಂಟ ಬಗ್ಗೆ ಇರುವಂಥ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿನ ತಿಳಿಸಿದ್ದೀನಿ. ಇನ್ ಕೇಸ್ ಇನ್ನೂ ಏನಾದರೂ ಡೌಟ್ ಕ್ಲಾರಿಫೈ ಆಗಬೇಕು ಅಥವಾ ಏನಾದರೂ ಇನ್ಫಾರ್ಮೇಷನ್ ರಾಂಗ್ ಅನ್ನಿಸ್ತು ನಿಮಗೆ, ಅಥವಾ ಅರ್ಥ ಆಗಲಿಲ್ವಾ, ಅಥವಾ ಇನ್ನೂ ಏನಾದರೂ ಬೇರೆ ಡೌಟ್ಸ್ ಇತ್ತಂತಂದರೆ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ ಓಪನ್ ಇದೆ. ಆ್ಯಂಡ್ ಏನೇ ಡೌಟ್ಸ್ ಇದ್ದರೂ ನಾನು ಕ್ಲಾರಿಫೈ ಮಾಡೋದಕ್ಕೆ ರೆಡಿ ಇರ್ತೀನಿ. Thank you so much for watching. Before that, ನಾನು ಹೇಳಿದ ಯಾವುದೇ ಮೆಥಡ್ಸ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ, ಯಾವುದೇ ಸಜೆಷನ್ನ ತಗೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಗೈನಾಕ್ ಯಾರು ಸ್ಪೆಷಲಿಸ್ಟ್ ಇರ್ತಾರೆ ಅವ್ರ ಸಜೆಷನ್ ತಗೊಳ್ಳೋದು, ಸೆಕೆಂಡ್ ಒಪಿನಿಯನ್ ತಗೊಳ್ಳೋದು ವೆರಿ ಇಂಪಾರ್ಟೆಂಟ್ ಥಿಂಗ್ ಆಗುತ್ತೆ. ಓಕೆನಾ? ಸೊ ಇದನ್ನು ನೀವು ಮೈಂಡಲ್ಲಿ ಇಟ್ಕೋಬೇಕು. ಸೊ ನಮಗೆ ಇವ್ರು ಹೇಳಿದ್ರು ನಾವು ಈ ಥರ ಮಾಡಿದ್ವಿ, ನಮಗೆ ಇದು ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ಏನು ಇದು ಜನರಲ್ ನಾಲೆಡ್ಜ್ ಆಗಿ ನಾನು ಹೇಳ್ತಾ ಇರೋದು, ಓಕೆನಾ? ಸೊ ಇದು every pregnancy has a difference ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಒಬ್ರಿಗಾಗಿದ್ದೇನೆ ಮತ್ತು ಅವರಿಗೂ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಒಂದು ಪ್ರೆಗ್ನೆನ್ಸಿಯಲ್ಲಿ ಒಬ್ರಿಗೆ ಈ ಥರ ಆಗಿದೆ ಅಂದರೆ ಅದೇ ಸೇಮ್ ಥಿಂಗ್ ಇನ್ನೊಂದು ಪ್ರೆಗ್ನೆಂಟ್ ಲೇಡಿಗೂ ಆಗುತ್ತೆ ಅಂತ ಹೇಳೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಸೊ ಹಾಗಾಗಿ ಬಿಫೋರ್ that any clarification ತೊಗೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಗೈನಕಾಲಜಿಸ್ಟ್ನ, ಸ್ಪೆಷಲಿಸ್ಟ್ನ ಸಜೆಸ್ಟ್ ಮಾಡಿ, ಅವರ ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿ. ಹಾಗೆ ಅದ್ರ ಮುಖಾಂತರ ಅವ್ರು ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿ. ಯಾಕೆಂದರೆ ನಿಮ್ಮ ನಿಮ್ಮ ಬಾಡಿ ಯಾವ್ಯಾವ ಥರ ರೆಸ್ಪಾನ್ಸ್ ಮಾಡುತ್ತೆ, ಯಾವ್ದ್ಯಾವುದು ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆಗುತ್ತೆ, ಆಗಲ್ಲ ಅನ್ನೋದು ನಿಮ್ಮ ಗೈನಕಾಲಜಿಸ್ಟ್ಗೆ ಮಾತ್ರ ಗೊತ್ತಿರುತ್ತೆ. ಸೊ ವಿಜುವಲಿ ನಾವು ನೋಡಿದಾಗ ಏನೂ ಗೊತ್ತಿರಲ್ಲ, ಓಕೆನಾ? ಸೊ ಹಾಗಾಗಿ ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊತೀನಿ, ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. Thank you so much for watching. ಹೀಗೆ ವಾಚ್ ಮಾಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much for watching. Bye.